ಒಂದು ಕೆಲಸ ಹಿಡ್ಕೊಂಡ್ರೆ ಅದ್ರ ಶ ಅದ್ರ ತಕ್ಕಂಗೆ ಶ್ರಮನೂ ಇರ್ತತೆ, ಅದ್ರ ತಕ್ಕಂಗೆ ಪ್ರತಿಫಲನೂ ಇರ್ತತೆ.
ಏ ಯಾಕ ಇಲ್ಲಿ ನೀರು ತುಂಬ್ಕೊಳ್ತಾ ಇದೆಯಾ?
ಹೊಲದಲ್ಲಿ ನೀರಿಲ್ಲ, ಟೀ ಸುಟ್ಟೋಗೈತೆ, ಅದಕ್ಕೆ ಇಲ್ಲಿ ತಗೊಂಡು ತಗೊಂಡೋಗ್ತದೆ.
ಏನಾಗಿತ್ತೆ? ಹಾಂ, ಟಿ ಸಿ ಸುಟ್ಟೋಗಿತ್ತಾ?
ಹಾಂ, ಟೀ ಸುಟ್ಟೋಗೈತೆ.
Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವ್ಲಾಗಿನ ಸ್ಪೆಷಲ್ ಏನು ಅಂತಂದರೆ, ಇಲ್ಲಿ ಟೊಮೊಟೊ ಗಿಡಕ್ಕೆ ಬಿಸಿಲು ಜಾಸ್ತಿಯಾಗಿ ಎಲ್ಲ ಒಣಗೋಗಿದ್ದಾವೆ. ಹಾಗಾಗಿ ನನ್ನ ತಮ್ಮ ಎಷ್ಟು ಕಷ್ಟಪಟ್ಟು ಅವನ್ನ ಸಾ ಉಳಿಸ್ಕೊಳೋದಕ್ಕೋಸ್ಕರ ಏನೇನು ಮಾಡ್ತಾ ಇದ್ದಾನೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ವೆಂಕಟೇಶ, ಏನೋ ಮಾಡ್ತಾ ಇದೆಯಲ್ಲ?
ಇದು ಟಮಟೆ ಗಿಡಕ್ಕೆ ಎನರ್ಜಿ ಬರಲಿ ಅಂತ ಸಕ್ಕರೆ ನೀರು ಹೊಡಿತದೆ.
ಹಾಂ, ಹೌದಾ?
ಹ್ಞೂ,
ಏನಾಗಿತ್ತೆ?
ನೀರು ಬಿಟ್ಟಿಲ್ಲಲ್ಲ, ಹಂಗಾಗಿ ನೀರು ಕರೆಂಟು ಟೀ ಸುಟ್ಟಾಗಿತ್ತಾ, ಟೀ ಸುಟ್ಟಾಗಿ ಕರೆಂಟ್ ಇಲ್ಲ,
ಹಾಂ ಹಾಂ ಹಾಂ.
ಅದಕ್ಕೆ ಸಕ್ಕರೆ ನೀರು ಹೊಡಿತಿದ್ದೀನಿ.
ಈ ಥರ ನೀರು ಹೊಡೆದ್ರೆ, ಸಕ್ಕರೆ ನೀರು ಹೊಡೆದ್ರೆ, ಈ ಥರ ಸಕ್ಕರೆ ನೀರು ಹೊಡೆದ್ರೆ ಹಾಂ ಸಿಗ್ತಾ ಕಡ್ಡಿ?
ಹ್ಞೂ, ಇದು ಎನರ್ಜಿ ಬರುತ್ತೆ. ಹ್ಞೂ,
ಈ ಥರ ಮಾಡಿದ್ರೆ ಏನು ತಂಪಾಗುತ್ತೆ ಅಂತನಾ ಏನು?
ಸ್ವಲ್ಪ ಎನರ್ಜಿ ಸಿಗುತ್ತೆ ಅದಕ್ಕೆ. ನೀರು ಇಲ್ದಿದ್ರು ತಡ್ಕನ ಶಕ್ತಿ ಇರ್ತದ.
ಹಾಂ, ಅಲ್ಲಪ್ಪ, ಈಗ ಅಷ್ಟು ಗಿಡ ಇದಾವಲ್ಲ, ಅಷ್ಟು ಗಿಡಕ್ಕೂ ಇವು ಆಗುತ್ತಾ?
ಹಾಂ, ಇದು ಇದಕ್ಕೆ ಹಾಕ್ತೀನಲ್ಲ, ಇದು ಒಂದೊಂದು ಚೊಂಬು ಇದಕ್ಕೆ ಹಾಕ್ತೀನಿ.
ಏನಕ್ಕೆ?
ಎರಡು ಚೊಂಬಾದರೆ ಸಾಕು, ಎರಡು ಎರಡು ಚೊಂಬಕ್ಕೆ ನಡೀತದೆ ಇದು.
ಹಾಂ, ಅಷ್ಟು ಗಿಡಕ್ಕೂ ಆಗುತ್ತಿವು.
ಸಕ್ಕರೆ ಜಾಸ್ತಿ ಹಾಕಿದ್ದೀನ ಪಾನಕ ಆಗುತ್ತಾ?
ಹಾಂ ಹಾಂ
ಇದ್ರೊಳಗೆ ಹಾಕಿದಾಗ ಜಾಸ್ತಿ ನೀರಿಗೆ ಕಲಶ ಕಲಸ್ಕೊಂತತೆ, ಒಂಚೂರು ನಡೀತತೆ, ಏನಾಗಲ್ಲ.
ಹಾಂ. ಹ್ಞೂ. ಟಿ ಸಿ ಯಾವಾಗ ಸುಟ್ಟೋಯ್ತು?
ಬೆಳಗಿನ ಜಾವ ಆರು ಗಂಟೆ, ಬೆಳಗಿನ ಜಾವ ಆರು ಗಂಟೆ ಬಂದು ನೀರು ಬಿಡೋಣ ಅಂತ ಬಂದಿದ್ನಾ,
ಹಾಂ ಹಾಂ
ಸ್ಟಾರ್ಟರ್ದ ಬಂದು ಟ್ರೈ ಮಾಡಿದೆ, ಸ್ವಿಚ್ ಹಾಕಿದ್ನಾ, ಅದು ಪಟ್ ಅಂದ್ಬಿಡ್ತು.
ಹಾಂ ಹಾಂ ಹಾಂ.
ಇದು ಇಲ್ಲಿ ಕರೆಂಟ್ ಇಲ್ಲ.
ಹೌದಾ?
ಹ್ಞೂ,
ಹಾಂ
ಟಿ ಸಿ ಸುಟ್ಟೋಗಿತ್ತಲ್ಲ, ಈಗ ಕರೆಂಟ್ ಬಂದಿಲ್ಲ ನೋಡಿ.
ಹಾಂ.
ಪಕ್ಕದಲ್ಲೇ ಟಿ ಸಿ ಇದ್ರೆ ಹಾಕೋಣಕ್ಕೆ ಆಗಲ್ಲ.
ಯಾಕೆ ಪೇಷನ್ಸ್ ಇಲ್ಲ?
ಪೇಷನ್ಸ್ ಎಲ್ಲ ಅದು ಇದು ಊರಿನ ಟಿ ಸಿ, ಅದು ಪರ್ಮಿಷನ್ ಕೊಡಲ್ಲ ಸರ್ಕಾರ.
ಹಾಂ. ಓ.
ನೋಡಿ ಪಕ್ಕದಾಗೆ ಐತೆ ಇದು, ಇಲ್ಲಿಂದ ಲೈನ್ ಅಲ್ಲಿಗೆ ಹೋಗೈತೆ, ಅಲ್ಲಿಂದ ಎಳ್ಕ ಎಳ್ಕೊಂಬರ್ಬೇಕು ಕರೆಂಟ್ ಇದು ಮೋಟ್ರಿಗೆ, ಮೋಟ್ರ್ ಲೈನಿಗೆ.
ಹಾಂ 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 ಹಾಂ.
ಇದು ಊರಿನ ಟಿ ಸಿ, ಹಾಕೋಣಕ್ಕಾಗಲ್ಲ. ಇಲ್ಲಾಂದರೆ ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ ನಮ್ಮನ್ನ,
ಹೌದಾ?
ಎಲ್ಲ ದಂಡ ಹಾಕ್ತಾರೆ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದಂಡ ಹಾಕ್ತಾರೆ.
ಹಾಂ
ರೈತರದ್ದು ಎಷ್ಟು ಕಷ್ಟ ಐತೆ ನೋಡಿ.
ಹಾಂ ಹಾಂ ಹಾಂ.
ಪಕ್ಕದಲ್ಲಿದ್ದರೂ ಹಾಕೋಣಕ್ಕಾಗಲ್ಲ. ನಿಯತ್ತಿರಲಿ, ತುಂಬ ವಜೆ ಇದೆ.
ಹ್ಞೂ, ಕಷ್ಟ.
ಹ್ಞೂ, ಕಷ್ಟ ಮಾಡಿ ಟಿ ಸಿ ಚೆನ್ನಾಗಿದ್ದಿದ್ರೆ ಏನು ತೊಂದರೆ ಆಗ್ತಿದ್ದಿಲ್ಲ.
ಹಾಂ ಹಾಂ.
ಈಗ ಅದು ಎರಡು ಮೂರು ದಿನ ಆಗಬೇಕು ಅದು ರೆಡಿ ಆಗಕ್ಕೆ, ಅಲ್ಲಿವರೆಗೂ ನೀರಿಲ್ಲ ಇದಕ್ಕೆ.
ಓ. ಹ್ಞೂ. ಅದಕ್ಕೆ ಈ ಪ್ರಯತ್ನ, ಪ್ರಯೋಗ, ಪ್ರಯತ್ನ ಅಲ್ಲ ಪ್ರಯೋಗ.
ಹಾಂ, ಹೊಡಿತೀವಿ. ಹ್ಞೂ, ಏನೋ ಮಾಡ್ಬೇಕಲ್ಲ.
ಈಗ ಎಷ್ಟು ಸಾವಿರ ಗಿಡ ಇದ್ದಾವೆ, ನೀನು ಎಷ್ಟು ಕ್ಯಾನ್ ಹೊಡಿತೀಯಾ ಈ ಥರ ಸಕ್ಕರೆ ನೀರನ್ನ?
ಇದು ಒಂದು ಮೂರು ಸಾವಿರ ಗಿಡ ಐತೆ.
ಹಾಂ
ಇದಕ್ಕೆ ಒಂದು ನಾಲ್ಕು ಕ್ಯಾನ್ ಐದು ಕ್ಯಾನ್ ಬೇಕು.
ಹಾಂ
ಈಗ ಅಷ್ಟು ಆಗಲ್ಲ, ನೀರಿಲ್ಲಲ್ಲ.
ಹಾಂ ಹಾಂ
ಅದಕ್ಕೆ ಒಂದು ಫಾಸ್ಟಾಗಿ ಹೊಡ್ಕೊಂಡು ಹೋಗ್ತೀನಿ. ಒಂದು ಮೂರು ಕ್ಯಾನಿಗೆ ಅಷ್ಟು ಟ್ರೈ ಮಾಡ್ತೀನಿ, ಇಲ್ಲ ಅಂದರೆ ಮತ್ತೆ ತಗೊಂಡು ಹೊಡಿಬೇಕಷ್ಟೆ.
ಹಾಂ. ಹೌದೇನಾ? ಈಗ ಊರಿಂದ ನೀರು ತರ್ಬೇಕು ನೀನು ಮನೆಯಿಂದ?
ಹ್ಞೂ, ಮನೆಯಿಂದ ತರಬೇಕು. ಹೇಳದ್ನಲ್ಲ ಆವಾಗಲೇ, ಟಿ ಸಿ ಸುಟ್ಟಾಗಿರೋದಕ್ಕಿಂತ ಅದಕ್ಕೆ ಇಷ್ಟು ಕಷ್ಟ.
ಹಾಂ ಹಾಂ
ನಮ್ಮದು ರೈತರು ಭಾರಿ ಕಷ್ಟ, ಏನು ಮಾಡಂಗಿಲ್ಲ,
ಹಾಂ
ಬಂದಂಗೆ ಬಂದಂಗೆ ಮಾಡ್ಬೇಕು.
ಹಾಂ.
ಮಳೆನೂ ಬರಂಗಿಲ್ಲ,
ಹ್ಞೂ. ಬೇರೆ ಕಡೆ ಆಗ್ತೈತೆ, ಬೇರೆ ಕಡೆ ಆಗ್ತೈತೆ ಮಳೆ.
ಮಳೆ ಬಂದಿದ್ರೆ ಚೆನ್ನಾಗಿ ಬರೋದು. ಇಲ್ಲಿ ಬರಂಗಿಲ್ಲಲ್ಲ, ಇಲ್ಲಿ ಬೇಕಾಗಿತ್ತು ನೋಡಿ. ಇದೇ ಮಿಡತೆ, ಇದೆ ಇದೆ ಇದೆ
ಹೌದು. ಎಲ್ಲಿ ಎಲ್ಲಿ? ಹಾಂ, ಈ ಮಿಡ್ತನಾ?
ಇದೇ ಮಿಡತೆ. ಇದು ಕಾಕತ್ತೆ.
ಹಾಂ, ಇದು ಮಿಡ್ತೆನಾ?
ಹಾ, ಇದೆ ಇದೇ ನಾಶ ಮಾಡೋದು.
ಹಾಂ ಹಾಂ ಹಾಂ. ಸರಿ ಬಿಡು, ಪಾಪ ಅದನ್ನೇ ಸಾಯಿಸ್ತೀಯ.
ಮತ್ತೆ ನಮ್ಮ ಗಿಡಗಳನ್ನೆಲ್ಲ ಸಾಯ್ತಲ್ಲ ಅದು
ಅದಕ್ಕೆ ರಿವೆಂಜಾ?
ರಿವೆಂಜ್
ಇಂಥವು ಮಾಡಬಾರ್ದು.
ಅಲ್ಲ. ಈ ಗಿಡಗಳಿಗೆಲ್ಲ ಸಿಂಪತಿ ತೋರ್ಸ್ಕೊಂಡು ಹೋದ್ರೆ ನಾವು ಬದುಕಲ್ಲ.
ಹಾಂ, ಗಿಡ ಗಿಡ ಅಲ್ಲ ಕಣೋ, ಕೀಟ.
ಹಾ, ಕೀಟಗಳು, ಸಾರಿ.
ಹಾಂ
ನೋಡಿ ಎಷ್ಟೊಂದು ಗಿಡ ಹೋಗಿ ಆಗಿದೆ ನೋಡಿ, ಭಾಳ ಗಿಡ ಆಗಿದೆ.
ಹಾಂ,
ಮುಟ್ರಿಕೆ ಅಂತ ಐತೆ, ನೀರಿಲ್ಲ.
ಅದೇ ಅದೇ. ಹಾಂ,
ಬಂದೈತನಾ? ಏನಕ್ಕ ಇಂಥ ಕೆಲಸ ನಿಂದು?
ಏನ್ ಮಾಡ್ತೀಯಪ್ಪ, ತಮ್ಮ ಬಿಸ್ಲ ಕೆಲಸ ಮಾಡ್ತಾನಲ್ಲ, ಅದಕ್ಕೆ ಸ್ವಲ್ಪ ಛತ್ರಿ ಹಿಡಿಯೋಣ ನೆರಳಿಗೆ ಅಂತ ಅನ್ಕೊಂಡು ಛತ್ರಿ ಹಿಡಿತಿದ್ದೀನಪ್ಪ.
ನನ್ ನನ್ನ ಕಷ್ಟ ನೋಡ್ಲಾರ್ದೆ ಹಿಡಿತಿದ್ಯಲ್ಲ.
ಹೌದು, ಏನ್ ಮಾಡ್ತೀನಿ, ನಿಂದೊಂದೇ ಕಷ್ಟ ಅಲ್ಲ ಕಣ, ಎಲ್ಲಾರ್ದು ಕಷ್ಟನೇ ಪಾಪ.
ಹ್ಮ್
ಹ್ಮ್, ತಗ ತಗ ಛತ್ರಿ.
ಹ್ಮ್ ಬಿಸಿಲು ಭಾರಿ ಬಿಸಿಲು.
ಹಾ ಹೌದು.
ಈ ಟೆಂಪ್ರೇಚರ್ ಇದು ಉಳಿತತ, ನಾವೇ ತಡಿಯಲ್ಲ ಈ ಗಿಡಗಳು.
ಹಾ ಹೌದು ಹೌದೌದು.
ಅದು ಬೇರೆ ಒಂದಿನ ನೀರಿಲ್ಲ ಇದಕ್ಕೆ
ಹ್ಮ್
ನೋಡಿ, ಅದಲ್ಲೇ ಸ್ವಲ್ಪ ಬಾಡಿ ಹೋಗೈತಿ ಅದು.
ಹ್ಮ್
ಹಿಂಗೆ ಗಿಡಗಳು ಸಾಯ್ತವೆ.
ಅಲ್ಲ.
ಇದು ಉಳ್ಸ್ಕೊಳೋದು ಭಾರಿ ಕಷ್ಟ,
ಹ್ಮ್, ಬೇಸಿಗೆಗೆ ಗಿಡಗಳು ಉಳ್ಸೋ ಕಷ್ಟ.
ಭಾಳ ಕಷ್ಟ. ನೀರಿದ್ರೇನೆ ಉಳಿಯೋದು, ಇಲ್ಲ ಅಂದ್ರೆ ಇಲ್ಲ.
ಹಾ ಅದೇ ಅದೇ. ಮುಗೀತಾ?
ಹಾ, ಮುಗೀತು. ಬಾ.
ಅಷ್ಟು ಹೊಲಕ್ಕೆ ಹೊಲ್ದ?
ಹಾ, ಸ್ವಲ್ಪ ಹೊಡೆದಿದ್ದೀನಿ.
ಹಾ,
ಬಾ, ಮನೆಗೆ ಹೋಗಿ ನೀರು ತರೋಣ.
ಮನೆಗೆ ಹೋಗಿ ನೀರು ತರ್ಬೇಕೀಗ?
ಹ್ಞೂ, ಮತ್ತೆ ಮಾಡೋಣ ಮತ್ತೆ, ಇಲ್ಲಿ ಇಲ್ಲೆಲ್ಲೂ ನೀರಿಲ್ಲಲ್ಲ.
ಹೌದೇನಾ?
ಹಾಂ,
ಹ್ಞೂ.
ಮುಗೀತಾ ಎಲ್ಲ?
ಹ್ಞೂ ಮುಗೀತು.
ಹಾಂ, ಇವೆಲ್ಲ ಬಿಸ್ಲಾಗ ಮಾಡ್ಬೇಕು ಅಂದರೆ ಕಷ್ಟ ಅಲ್ಲ?
ಹ್ಞೂ ಕಷ್ಟ, ಪರಿಶ್ರಮ ಪಡ್ಬೇಕು. ಪರಿಶ್ರಮ ಪಡಲ್ದಂಗೆ ಯಾವುದೂ ಸಿಗಲ್ಲ.
ಹಾಂ.
ಪರಿಶ್ರಮ ಪಟ್ರೆ ಎಲ್ಲದೂ ಸಿಗೋದು. ಕಷ್ಟಪಡ್ ಒಂದು ಕೆಲಸ ಹಿಡ್ಕೊಂಡ್ರೆ ಅದ್ರ ಶ ಅದ್ರ ತಕ್ಕಂಗೆ ಶ್ರಮನೂ ಇರ್ತತಿ, ಅದ್ರ ತಕ್ಕಂಗೆ ಪ್ರತಿಫಲನೂ ಇರ್ತತಿ. ಅದು ನಮ್ಗೆ ಅದು ಸಿ ಕೊಡುತ್ತೆ ಅದು.
ಹ್ಞೂ, ನಿನ್ನಂಗೆ ಎಲ್ಲರೂ ತಿಳ್ಕೊಬೇಕು.
ನಿಜ. ಪ್ರ ಪ್ರ ಕೆಲಸ ಮಾಡಲೇಬೇಕು, ಶ್ರಮ ಪಡಲೇಬೇಕು.
ಹಾಂ,
ಮಳೆ ಗಾಳಿ ಬಿಸಿಲು ಏನೂ ನೋಡಂಗೇ ಇಲ್ಲ, ಎಲ್ಲದೂ ಮಾಡ್ತಾನೆ ಇರ್ಬೇಕು. ರೈತರ ಕೆಲಸನೇ ಅದು. ರೈತರ ಕೆಲಸ ಮಾಡಿದ್ರೇ ಎಲ್ರಿಗೂ ಅನ್ನ, ಇಲ್ಲ ಅಂದ್ರೆ ಇಲ್ಲ.
ಹೌದೌದು.
ಮುಗೀತು ನಡಿ ಹೋಗೋಣ
ಹ್ಞೂ, ನಡಿ. ಅದನ್ನ ಮತ್ತೆ ತಗೊಂತ ಇದೀಯಾ?
ಮನೆಗೆ.
ಮನೆ ತಗೊಂಡೋಗ್ತದ್ಯಾ?
ಹ್ಞೂ
ಅಲ್ಲ ಕಣ, ಇದು ಟೊಮೊಟೊ ಗಿಡ ಹಾಕಿ ಇಲ್ಲಿಗೆ ಎಷ್ಟು ದಿನ ಆಗಿತ್ತೆ?
ಹ್ಞೂ ಅದೇ ಒಂದು ತಿಂಗಳಾಯ್ತು ಇಲ್ಲಿಗೆ ಕರೆಕ್ಟಾಗಿ.
ಹಾಂ, ಎಷ್ಟು ದಿನ ಬರುತ್ತಿದೆ ಹಣ್ಣು?
ಮೂರು ಮೂರು ತಿಂಗಳಿಗೆ ಬರುತ್ತೆ.
ಹಾಂ.
ಮೂರು ತಿಂಗಳಿಗೆ ಕಾಯಿ ಆಗಿರುತ್ತೆ. ಹಣ್ಣು ಬರೋಷ್ಟರಲ್ಲಿ ಒಂದು ಹದಿನೈದು ದಿನ ಬೇಕು. ಮೂರು ತಿಂಗಳು ಆದ್ಮೇಲೆ ಅದೆಲ್ಲ ಹೇಳ್ಬೇಕು.
ಹ್ಞೂ ಹ್ಞೂ ಹಾಂ, ನಿಮಗೆ ರೇಟ್ ಅಂದರೆ ಎಲ್ಲೋಗಿ ಮಾರ್ಕೆಟ್ ಎಲ್ಲಿ ಮಾಡ್ತೀರಾ ನೀವು?
ದಾವಣಗೆರೆಗೆ ಒಂದೊಂದ್ಸಲ ದಾವಣಗೆರೆ ಜಾಸ್ತಿ ಮಾಲ್ ಸಿಕ್ತಂದ್ರೆ ದಾವಣಗೆರೆ ಮಾರ್ತೀವಿ.
ಹ್ಞೂ
ಕಡಿಮೆ ಸಿಕ್ತಂದ್ರೆ ಇಲ್ಲೇ ಸಂತಿಗೆ, ಸಂತೆ ಸಂತಿಗೆ ಹಾಕ್ತೀವಿ.
ಹ್ಞೂ
ಸಂತಿಗೆ ಹಾಕಿದ್ರೆ ಒಳ್ಳೇದು, ಅಲ್ಲಿಗೂ ಹಾಕಿದ್ರೆ ಒಳ್ಳೇದು. ರೇಟ್ ಸಿಗ್ಬೇಕು ಅಷ್ಟೇ. ರೇಟ್ ಸಿಕ್ಕಿಲ್ಲ ಅಂದರೆ ನೋಡ್ಬೇಕು, ದೇವ್ರು ಹೆಂಗೆ ಕೊಡ್ತಾನೆ ಹಂಗೆ ಕೊಡ್ತಾನೆ.
ಸಿಗುತ್ತಾ ಈಗ ಹಾಕಿದ್ದೀರಲ್ಲ, ರೇಟ್ ಸಿಗುತ್ತಾ ನಿಮಗೆ?
ಕಷ್ಟ ಅಕ್ಕ, ರಾತ್ರಿ ಎಲ್ಲ ನಿದ್ದೆ ಕಟ್ಬೇಕು.
ಹಾಂ, ಏನಕ್ಕೆ ಯಾಕೆ ನಿರ್ದೇ ಕಟ್ಟಬೇಕು?
ಹ್ಞೂ ಈಗ ಕರೆಂಟ್ ಬಂದಿಲ್ಲ, ಈಗ ಬೇರೆ ಲೈನಿಗೆ ಹಾಕ್ಬೇಕಾಗುತ್ತೆ.
ಹಾಂ.
ನಮ್ಮ ಟಿ ಸಿ ಸುಟ್ಟೋಗಿದ್ಯಾ, ಆ ಬೇರೆ ಲೈನಿಗೆ ಹಾಕ್ಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಹಾಕ್ಬಿಟ್ಟು ರಾತ್ರಿ ಎಲ್ಲ ಕರೆಂಟ್ ಇರುತ್ತಾ, ರಾತ್ರಿ ಎಲ್ಲ ಬಿಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಒಂದೊಂದು ಸಲ ನಿದ್ದೆ ಕಟ್ಟಿ ನೀರು ಬಿಡ್ಬೇಕಾಗತ್ತೆ.
ಹ್ಞೂ
ಒಂಬತ್ತು ಗಂಟೆ ಎಂಟು ಗಂಟೆಗೆ ಬಿಟ್ಟರೆ ನಡೀತತೆ.
ಹ್ಞೂ
ರಾತ್ರಿ ಹನ್ನೆರಡು ಗಂಟೆ ಕರೆಂಟ್ ಇದ್ದು, ಇಲ್ಲ ಮೂರು ಗಂಟೆ ಕರೆಂಟ್ ಇದ್ದು ಎರಡು ಕರೆಂಟ್ ಕೊಟ್ಟಿದ್ರೆ ಅವಾಗೆಲ್ಲ ನಿದ್ದೆ ಕಟ್ಕೋಗುತ್ತೆ.
ಹ್ಞೂ ಹ್ಞೂ ಹೌದು.
ಎಲ್ಲ ಕಡೆನೂ ನೀವು ಕಟ್ಬೇಕಲ್ಲ, ಎಲ್ಲ ಕಡೆ ಕಟ್ಟಿದ್ರೇ ಆಗೋದು.
ಹಾಂ, ಆಗೋದು.
ಒಂದು ರಾತ್ರಿ ಎಲ್ಲ ನಿದ್ದೆ ಕಟ್ಟಿ ಆಗಲ್ಲ. ಮತ್ತು ಬೆಳಗ್ಗೆನೂ ಮಾಡ್ಬೇಕು ಅಂದ್ರೆ ಕಷ್ಟನೇ.
ಹಾಂ, ಕಷ್ಟ ಕೆಲಸ.
ನಿದ್ದೆ ಕಟ್ಟಿ ಮಾಡ್ಬೇಕು ಅಂದ್ರೆ ಇನ್ನೂ ಕಷ್ಟನೇ.
ಹ್ಞೂ.